ಒಂದೀಟ್ರಾಗ ಉಳಿತ್ ನೋಡಿ ಇವತ್ತು ಕೂಸ್. ಆ ಹೆಣ್ಮಗಳ ಕೈಯ ಕಾಲ ಬಿದ್ದರ ಕೊಟ್ಟು ಬಿಡ್ತೀನಿ ಕೂಸು. ಯಾವಾಗ ಕಂಪ್ಲೇಂಟ್ ಅದು ಕೊಡಾಕ್ ಹೋಗ್ಬೇಡ, ಏನೋ ಮನ್ ತಿನ್ನೋ ಕೆಲಸ ಮಾಡೀನಿ, ಹಿಂದೆ ಮುಂದೆ ಯಾರಿಲ್ವಾ ಅಂತ ಹೇಳಿ ಕೊಟ್ಟು ಬಿಡ್ತಿದ್ನಿ. ದೇವ್ರ ಏನ್ ಪರಿಸ್ಥಿತಿ ತಂದೆಪ್ಪ, ಎಂತ ಕರ್ಮ ಮಾಡಿದ್ದೆ ನಾನು. ಹ್ಮ್ ಈಗ ಪೊಲೀಸ್ ಕಂಪ್ಲೇಂಟ್ ಬ್ಯಾರೆ ಕೊಟ್ಟಾರ. ಪೊಲೀಸರು ನೀವು ಒಂದೀಟ್ರಾಗ ಕಂಡು ಹಿಡಿತಾರು. ಅದ್ರಾಗ ಇವತ್ತು ದವಾಖಾನೆ ಅಂತೇಳಿ ಬ್ಯಾರೆ ಹೋಗಿ ಅಡ್ಡಾಡೀನಿ. ಹ್ಮ್ ಈಗ ನಮ್ಮ ಮನೆಗೆ ಹೋಗೋದಿಲ್ಲವನ. ಹ್ಮ್ ನಮ್ಮ ತಂಗಿ ಮನೆಗೆ ಹೊಕ್ಕನಿ. ಹ್ಮ್ ಆಕಿ ಮನೆಗೆ ಹೋಗಿ ಒಂದ್ ಎರಡು ದಿನ ಉಳ್ದ ಆಮೇಲೆ ಏನ್ ನೋಡ್ತಾನಂತ, ಏನೇನ್ ಆಕತ್ತೋ. ಎಲ್ಲಿ ಕೂಸ ನಾನು ಕೂಡಿರೋ ಭಾಗ್ಯನ ಪಡ್ಕೊಂಬಂದತನು. ಹ್ಮ್ ಆಗ್ವತ್, ನನಗೂ ಮಕ್ಕಳೆಲ್ಲ ಮರಿ ಇಲ್ಲ, ಇದನ್ನ ಇಟ್ಕೊಂಡು ಸಾಕ್ಬಿಡ್ತಾನೆ. ಯಾಕೋ ನನಗೂ ಕೊಡಾಕ ಮನಸ್ಸಿಲ್ಲ. ಇದ್ರ ಮಕ ನೋಡಿರನ ಇದನ್ನ ಕೊಟ್ಟ ಹೆಂಗ್ ಬರ್ಲೋ ಅನಸ್ತತಿ. ಬೇಡ, ಕೊಡೋದಿಲ್ಲ, ಇದ್ರ ಇರುವಾತ್ ನನ್ನ ಕಡೆನ. ನನಗೂ ವಯಸ್ಸಾದ ಕಾಲಕ್ಕೆ ಆಸರಕತಿವ, ಹೆಂಗ ನನ್ನ ಜೀವನ ಮಕ್ಕಳಿಲ್ಲ ಅಂತಿದ್ನಿ. ದೇವ್ರ ಇದ ರೂಪದಾಗ ಕೊಟ್ಟಾನಂದ್ರೆ ಏನ್ ಮಾಡ್ಲಿ, ಇಟ್ಕೊಂಡ್ಬಿಡ್ತಾನೆ. ನಡಿಯವ್ವ, ಮಾದಕ್ಕನ್ ಕೂಸಿಗೆ ಅರ್ಬಿ ತಗೊಂಡ್ ಲಘು ಹೋಗುಣಂತ. ಬಸ್ ಫ್ರೀ ಮಾಡ್ಯಾರ ಮಾಡ್ಯಾರು, ಒಂದೀಟ್ ಜಗ ಸಿಗುದಿಲ್ಲ ನೋಡ್ಲೆ ಬಸ್ನ್ಯಾಗ. ಆ ಪರಿ ಗದ್ಲಿರ್ತತಿ. ಬಾಗಲ್ಕದು ನಿಂತರ ದುಗುಶ್ ಕೊಂದ ಬಿಡ್ತಾರ ನಮ್ಮನ್.
ಹ್ಞೂ ನೋಡ, ನಾನು ಅದ್ನ ಅಂತಿರ್ತಾನಿ. ಏನ್ ಮಾಡುದು, ಎಲ್ಲಾ ಸರ್ಕಾರದ ದಯೆ.
ಯಾಕ್ಲೆ ಹಂಗ್ಯಾಕ್ ನಿಂತ, ಏನಾತು?
ತಡಿಯ ಬಸಕ್ಕ, ಒಂದ್ ನಿಮಿಷ ತಡಿ, ಒಂದ ನಿಮಿಷ ತಡಿ. ಹೌದ್, ಆಕಿನ ಈಕಿ. ಹ್ಮ್ ನಾನ್ ನೋಡೇನ್ ಫೋಟೋದಾಗ ಈಕಿನ ಗೌಡ್ರ ಫೋನ್ಯಾಗ.
ಯಾರ್ಲೇ, ಯಾರ ಬಗ್ಗೆ ಮಾತಾಡತ್ತೀನಿ?
ನೀ ನೋಡಿಲ್ಲನ ಬಸಕ್ಕ? ಇದ ಯವ್ವ ಆ ಮಾದಕ್ಕನ್ ಕೂಸು ನೋಡಲ್, ಕೈಯಾಗ ಕೂಸನು ಐತಿ. ಈಕೆ ಆಕೆ ಹಿಡ್ಕೋಕಿ ನಡಿ, ಲಘು ಓಡ್ ನಡಿ.
ಏ ಹೆಣ್ಮಗಳ, ನಿಂದಿರುವ ಇಲ್ಲೇ ನಿಂದಿರು. ಯಾರ ಇವ್ರು? ಇವ್ರು ಯಾರಂತ ನೋಡೇನ ಇಲ್ಲ. ಹ್ಮ್ ಯಾರನು ಏನ್ ಕೂಸಿನ ಕಡೆ ಯಾರ್ದಾರನೋ ಇವ್ವ. ಹ್ಮ್ ಬೇಡ ಬೇಡ, ನಿಲ್ಲುದ ಬೇಡ, ನಾ ಓಡ್ ಹೊಕ್ಕನ್ ಮೊದಲು ಇಲ್ಲಿಂದ.
ನೀ ಒಳ್ಳೆ ಕರ್ದಕಿನ, ನೀ ಕರ್ಲಿಲ್ಲ ಅಂದ್ರ ಅಲ್ಲೇ ನಿಲ್ತಿದ್ಲಕಿ, ಏನೋ ವಿಚಾರ ಮಾಡ್ಕೊಂಡ್ ನಿಂತಿದ್ಲಕಿ, ಹಿಡ್ಕೋತಿದ್ದು. ಲಘು ಓಡ್ ನಡಿ, ಓಡ್ ನಡಿ.
ಅಯ್ಯೋ, ಯಾವ್ದೋ ಆಟೋ ಹತ್ತಿ ಹೋದಳ್ಳೆ ಆಕಿ. ಅಯ್ಯೋ, ಸಿಗುದಿಲ್ಲ ಬಿಡ್ಲೆ ಏನಕ್ಕೆ ನಮಗ್, ಆಟೋ ಹತ್ತಿ ಹೋದ್ಲಕ್ಕಿ.
ತಡಿ, ಮೊದಲ ಗೌಡ್ರಿಗೆ ಫೋನ್ ಮಾಡಿ ಹೇಳ್ತಾನಿ, ನೋಡುನು ಏನಂತಾರೋ. ಹಾ ಹಲೋ ರೀ ಗೌಡ್ರ, ನಾ ಅನ್ಸೂಯ ಮಾತಾಡೋದ್ರಿ.
ಹಾ ಹೇಳ್ರಿ ಅನ್ಸೂಯಕ್ಕಾರ, ಗೊತ್ತಾತ್ ತಗೋರಿ, ಹೇಳ್ರಿ ಏನಾತ್ರಿ?
ಆದ್ರಿ ಗೌಡ್ರ, ಆಕಿ ಹೆಣ್ಮಗಳ ಫೋಟೋ ತೋರ್ಸಿದ್ರಲ್ರಿ ನೀವ, ಆ ಸಿ ಸಿ ಕ್ಯಾಮ್ರಾದ ಅಂತ ಹೇಳಿ. ಆ ಹೆಣ್ಮಗಳು ಇದ್ದಳ್ರಿ ಇಲ್ಲಿ ಬಸ್ ಸ್ಟ್ಯಾಂಡ್ದಾಗ, ಕೂಸುನು ಎತ್ಕೊಂಡ ಬಂದಾಳ್ರಿ ಆಕಿ. ಆದ್ರ ಆಕಿನ್ ಹಿಡಿಬೇಕ್ ಅನ್ಕೊಡ್ಕ ಓಡ್ ಹೋಗಿ ನಮ್ಮನ್ ನೋಡಿ ಆಟೋ ಹತ್ತಿಳ್ರಿ ಆಕಿ. ಹ್ಮ್ ಅದನ್ನ ಹಿಡಿಬೇಕಂದುರಿ ಆಗ್ಲಿಲ್ರಿಪ್ಪ ಗೌಡ್ರ, ಏನ್ ತಿಳ್ಕೊಕ್ ಹೋಗ್ಬೇಡ್ರಿ ಗೌಡ್ರ. ನೀವು ಲಗುನ ಬಸ್ ಸ್ಟ್ಯಾಂಡ್ ಕಡೆ ಬರ್ರಿ, ಇಲ್ಲಿ ವಿಚಾರ್ಸಿರ ಗೊತ್ತಾಕತಿ, ಬರ್ರಿ ನೀವು.
ಹೌದ್ರಿ ಅನ್ಶು ಅಕ್ಕಾರ, ಬಂದ್ರು ಒಂದ್ ಹತ್ತ ನಿಮಿಷದಾಗ ಅಲ್ಲೇ ಇರ್ತೇನೆ ನೋಡ್ರಿ, ಪೊಲೀಸರನ್ನ ಕರ್ಕೊಂಡ್ ಬಂದ ಬಿಡ್ತೇನ್ರಿ ಸದ್ದ.
ಹಾ ಆಯ್ತ್ ತಗೋರಿ ಗೌಡ್ರ, ಇಡ್ತೇನೆ ಹಂಗಾರ.
ಗೌಡ್ರ ಏನಂದ್ರಲೇ?
ಹ್ಮ್ ಪೊಲೀಸರನ್ನ ಕರ್ಕೊಂಡ್ ಬರ್ತಾರಂತ ಒಂದ್ ಹತ್ತು ನಿಮಿಷದಾಗ. ನಡಿ ಆಟೋ ಮಟ ನೋಡು ನಡಿ ಆಕಿನ ಆಟೋದಾಗ. ಆಟೋದಾಗ ನೋಡುನಂದ್ರು ಹೆಂಗ್ ನೋಡ್ತಿ ಬಿಡ, ಆಟೋ ಹತ್ತಿ ಹೋದಾಕಿನ. ಹ್ಮ್ ಏನ್ ಮಾಡುದು, ಕರಿಬಾರ್ದಾಗಿತ್ತು ಬಿಡವಾ ಬಸಕಾನಿ, ಕರ ತಪ್ಪ ಮಾಡಿದಕಿನ.
ನನಗೇನು ಗೊತ್ತಲೇ ಯಾಕೆ ಹೆಂಗ್ ಹುಡುಕ ಕರೆದ್ರ ಅಂತೇಳಿ. ನಾ ಕರೆದ್ರ ನಿಂದಿರ್ತಾಳ ಏನೋ ಕೇಳಾತಾರ ಅಂತೇಳಿ ನಿಂದಿರ್ತಾಳ ಮಾಡಿದ್ನಿ. ಆಕಿ ಏನೋ ಹೆದರಿರ್ಬೇಕ್ಲೆ ಆಕಿ, ಪೊಲೀಸ್ ಕಂಪ್ಲೇಂಟ್ ಅದು ಕೊಟ್ಟಾರಂತ ಗೊತ್ತಾಗಿರ್ಬೇಕು ಆಕಿಗೆ, ಅದಕ್ಕ ನಮ್ಮನಿ ಓಡ್ ಹೋಗ್ಯಾಳ ಆಕಿ.
ಹೌದಾ ಬಸಕ್ಕ, ಹ್ಮ್ ಹಂಗ ಓಡೋಗ್ಯಾಳಂದ್ರ ಆಕಿ ಗೊತ್ತಾಗೈತ್ ಪೊಲೀಸ್ ಕಂಪ್ಲೇಂಟ್ ಅದು ಕೊಟ್ಟಾರಂತ ಹೇಳಿ. ಹ್ಮ್ ಏನ್ ಮಾಡುದ ಪಾಪ. ಮಾದಕ್ ನೋಡ್ರ ಆ ನಮನಿ ಕುಂತತಿ. ಮೊನ್ನೆ ಹೋದಾಗ ನೋಡಾಕಾಗ್ಲಿಲ್ಲವ ಅದ್ರ ಪರಿಸ್ಥಿತಿ ನನಗ ಪಾಪ. ಹೇ ಗೌಡ್ರ ಬಂದ್ರ ನೋಡಲ್ದ. ಗೌಡ್ರ ಇಲ್ಲೇ ಅದೇವ್ ಬರ್ರಿ, ಈ ಕಡೆ ಬರ್ರಿ.
ಏನಾತ್ರಿ ಅನ್ಸು ಅಕ್ಕಾರ? ನೀವು ಅಕ್ಕಿ ಅಂತ ಗೊತ್ತೈತೇನ್ರಿ ನಿಮಗ?
ಅಯ್ಯೋ ಗೌಡ್ರ, ಆಕಿ ಗೊತ್ತಾಗುದಿಲ್ಲ ಬಿಡ್ರಿ, ಆಕಿ ಕೈಯಾನ್ ಕೂಸು ಗೊತ್ತಾಗುದಿಲ್ಲ ಏನ್ರಿ? ಯಾಕ್ರಿ ಇನ್ನೊಂದ್ ಕೂಸು ನೋಡೇನಲ್ರಿ ನಾ ಮನ್ಯಾಂದ, ಅವಳಿ ಜವಳಿ ಅಲ್ರಿ, ಎರಡು ಸೇಮ್ ಅದಾವು. ಈ ಕೂಸುನ್ ನೋಡೀನ್ರಿ ನಾನು, ಆಕಿ ನೋಡೇ ಹೌದು ಅಲ್ಲ ಅಂತ ಹೇಳಿ ಕೂಸನ್ ನೋಡೀನ್ರಿ ನಾನು. ಕೂಸನ್ ನೋಡಿಂದ ಗೊತ್ತಾತ್ ನನಗ ಆಕಿ ಅಂತ ಹೇಳಿ. ಆಕಿ ತಗೊಂಡ ಓಡಿ ಹೋದಳ್ರಿ ಆಕಿ ಆಟೋ ಹತ್ತಾಕ. ಆಕಿ ಗೊತ್ತಾಗಿರ್ಬೇಕ್ರಿ ಹ್ಮ್ ಕಂಪ್ಲೇಂಟ್ ಅದು ಕೊಟ್ಟಾರ ಇವ್ರ ಅಂತ ಹೇಳಿ. ಅದಕ್ಕ ಆ ಪರಿ ಕರ್ಯಾನನ ಅಂಜಿ ಓಡಿ ಹೋಗಿ ಆಟೋ ಹತ್ತಿಳ್ರಿ ಆಕಿ. ಒಟ್ಟ ಓಡಿ ಹೋಗಿ ಆಟೋ ಹತ್ತಿಳ್ರಿ ಆಕಿ. ಹ್ಮ್ ಹಿಡಿಬೇಕಂದುರಿ ಕರಿಗೊಡ್ದ ಓಡಿ ಹೋದಳ್ರಿ ಗೌಡ್ರ ಆಕಿ.
ಏನ್ ತಿಳ್ಕೊಳಕ್ ಹೋಗ್ಬೇಡ್ರಿ ಗೌಡ್ರ, ನಾವೇನ ಹಿಡಿಯಬೇಕಂದ್ರಿ ಗೌಡ್ರ, ಆಕಿ ಓಡಿ ಹೋಗಿ ಆಟೋ ಹತ್ತಿಳ್ರಿ, ಓಡ್ಕೊಂತ ಹೋದ್ರು ಸಿಗ್ಲಿಲ್ರಿ ಆಕಿ ನಮಗ.
ಇರ್ಲ್ ಬಿಡ್ರಿ ಅಕ್ಕಾರ, ನೀವ್ ಯಾಕಟ್ ಬ್ಯಾಸರ ಮಾಡ್ಕೋತೀರಿ? ಎಷ್ಟೋ ಮಂದಿ ಕಣ್ಣೀಲೆ ನೋಡೇನು ಹೇಳುದಿಲ್ರಿ ಹಿಂಗಾತಂತ ಹೇಳಿ, ನಮ್ಗ್ಯಾಕ್ ಬೇಕ್ ಬಿಡಂತ ಸುಮ್ಮಿರ್ತಾರ. ನೀವ್ ಮತ್ ನಮಗ್ ಫೋನ್ ಹಚ್ಚಿ ಆಕಿನ್ ಹಿಡಿಯಾಕ ಓಡ್ಯಾಡೇನು ನಮಗ್ ಫೋನ್ ಹಚ್ಚಿ ಇಲ್ಲಿ ಮಠ ಕರ್ಸಿದಿರಿ, ನಾ ಯಾಕ್ ತಪ್ಪ್ ತಿಳ್ಕೊಲ್ರಿ? ಇದೇ ಹೆಚ್ಚಿಂದ್ರಿ ಮತ್ ಇಷ್ಟೆಲ್ಲ ಮಾಡ್ತೀರಂದ್ರ. ಗೌಡ್ರೆ, ಹ್ಮ್ ಇದು ಮಾತಾಡೋದೇನ್ ಬೇಡ ಇವಾಗ, ಬರ್ರಿ ಒಂದ್ ನಾಲ್ಕ್ ಕಡೆ ವಿಚಾರ್ಸೋಣಂತ, ಇಲ್ಲೇ ಫೋಟೋ ತೋರ್ಸಿ. ಹ್ಮ್ ಅವ್ರು ಹೇಳಿದ್ರು ಹೇಳ್ಬೋದು ಹೌದು ಇದ್ರು ಅಂತ. ಬರ್ರಿ. ಹ್ಞೂ ರೀ ಸಾಹೇಬ್ರ, ಅಷ್ಟ ಮಾಡೋಣ ಹೇಳ್ರಿ. ನೀವು ಆ ಕಡೆ ಹೋಗ್ರಿ, ನಾ ಈ ಕಡೆ ಹೋಗ್ಕನಂತ್ರಿ. ಅನ್ಸು ಅಕ್ಕಾರ, ನಾ ಕಾರ್ ಗಾಡಿ ತಂದೇನ್ರಿ, ನಮ್ ಕಾರ್ ಗಾಡಿಯಾಗ ಹೋಗುಣ್ರಿ, ನೀವು ಅಷ್ಟು ಮಟ ಇಲ್ಲೇ ನಿಲ್ರಿ, ಎಲ್ಲಿ ಹೋಗಾಕ್ ಹೋಗ್ಬೇಡ್ರಿ ಮತ್ತ.
ಅಯ್ಯೋರಿ ಗೌಡ್ರ, ನಿಂದ್ರಾಕ್ ಏನೈತಿ, ಅದ ನಾ ನಿಮ್ ಕೂಸಿಗನ ಅಂಗಿ ತಗೊಂಡ ಒಂದ್ ಏನ್ರ ತಗೊಂಬಂದ್ರಾತ್ ಅಂತ ಹೇಳಿ ಬಂದಿದ್ದುರಿ ನಾವ. ಹಾ ರೀ, ಈಗ ಹೋಗಿ ನಾವ್ ತಗೊಂಬರ್ತೇವಂತ್ರಿ. ತಗೊಂಬಂದ್ ಬೇಕಾರ ಫೋನ್ ಹಚ್ತೇವ್ರಿ, ನೀವ್ ಅಷ್ಟ ಮಟ ಇಲ್ಲೇ ಇದ್ರ ಬೇಕಾರ ಹ್ಮ್ ಹೋಗುಣಂತ್ರಿ ಕೂಡೆ.
ಹ್ಮ್ ಆಯ್ತ್ರಿ ಅಕ್ಕಾರ, ತಗೊಂಡ್ ಫೋನ್ ಹಚ್ಚ್ರಿ, ನೀವ್ ಇದ್ದಲ್ಲೇ ಬಂದ್ ನಾ ಕರ್ಕೊಂಡ್ ಹೋಗ್ತೇನಂತ್ರಿ. ಇಲ್ಲಾಂದ್ರ ನೀವ್ ಇಲ್ಲೇ ಬಸ್ ಸ್ಟ್ಯಾಂಡ್ಕ ಬರ್ರಿ, ಕೂಡೆ ಹೋಗುಣಂತ್ರಿ.
ಆಯ್ತ್ ತಗೋರಿ ಗೌಡ್ರ, ಹಂಗಾರ ನೀವ್ ಹೋಗ್ರಿ, ಹುಡುಕ್ ಹೋಗ್ರಿ. ಸುಮ್ಮ ನಮ್ ಸಂಬಂಧ ಯಾಕ್ ತ್ರಾಸ್ ತಗೋತೀರಿ, ಹುಡುಕ್ರಿ ನೀವ್, ಆಮೇಲೆ ನೋಡೋಣಂತ್ರಿ ಹೋಗುದು ಬಿಡುದು.
ಹ್ಮ್ ಆಯ್ತು ತಗೋರಿ ಅಕ್ಕಾರ. ಅಕ್ಕಾರ, ಈ ಹೆಣ್ಮಗಳನ್ನ ಇಲ್ಲಿ ಎಲ್ರ ನೋಡ್ರಿ ನರಿ, ಕೈಯಾಗ ಒಂದ್ ಕೂಸನ್ ಎತ್ಕೊಂಡ್ ಹೊಂಟಿ ನೋಡ್ರಿ ಈಕಿ. ಈಕೆ ನೋಡ್ರಿ ಫೋಟೋದ ನೋಡ್ರಿ.
ಇಲ್ಲಪ್ಪ, ನಾವೆಲ್ ನೋಡಿಲ್ಲ, ನಮಗೇನು ಗೊತ್ತಿಲ್ಲ ಈಕಿ ಬಗ್ಗೆ.
ಗೌಡ್ರ, ಏನಾರ ಗೊತ್ತಾತೇನ್ರಿ ನಿಮಗ? ಹ್ಮ್ ಇಲ್ರಿ ಸಾಹೇಬ್ರ, ಏನ್ ಗೊತ್ತಾಗ್ಲಿಲ್ರಿ.
ಅಯ್ಯಪ್ಪ, ಈ ಬಸ್ನಾಗ ಬರ್ಗುಡ್ದ ರಗಡ್ ರಗಡಾಗ ಹೊತ್ತೋಗತ್.
ಸಾಹೇಬ್ರ, ನಮ್ಮ ಮನ್ಯಾವ್ರನು ಬಂದಾರ್ರಿ, ಕಾರ್ ಗಾಡ್ಯಾಗ ಅದಾಳ್ರಿ ಆಕಿ. ಕೂಸಿಂದ ಏನೋ ಸುಳು ಸಿಕ್ಕತ್ತ ನಾನು ಆಕಿ ಬಾಜುಕ ಇದ್ಲು, ಹಂಗ ನನ್ ಕೂಡ ಬಂದಾಳ್ರಿ, ಕಾರ್ ಗಾಡ್ಯಾಗ ಕುಂತಾಳ್ರಿ. ಹ್ಮ್ ಮತ್ ಹೆಂಗ್ರಿ ಮನಿಗ್ ಹೋಗ್ಬಿಡು ನನ್ನ ರೀ?
ಸರಿ ಗೌಡ್ರಿ, ನೀವು ಹೋಗ್ರಿ, ನಾನು ಇನ್ನೊಂದ್ ಸ್ವಲ್ಪ ಇಲ್ಲೆಲ್ಲ ವಿಚಾರಿಸಿ ಆಮೇಲೆ ನಿಮ್ಗೆ ಏನು ಅನ್ನೋದು ಹೇಳ್ತೀನಿ. ಹ್ಮ್, ನಾ ಹೋಗಿ ಬರ್ತೇವ್ರ ಹಂಗಾರೆ. ಹ್ಮ್, ನಾನು ಅಲ್ಲಿ ಕಾರ್ ಹತ್ರ ಬಂದು ಅಲ್ಲೇ ವಿಚಾರಿಸ್ತೀನಿ, ಬನ್ನಿ ಗೌಡ್ರಿ, ಅಲ್ಲಿವರೆಗೂ ನಾನು ಬರ್ತೀನಿ. ಅಯ್ಯೋ ಅಮ್ಮ, ನೋಡ್ಲಿಲ್ಲ, ಸ್ವಲ್ಪರಾಗಿ ಹಾಕ್ಬಿಡ್ತೀನಿ ನೋಡ್ರಿ ನಿಮಗೆ.
ಹ್ಮ್ ಇರ್ಲಿ ತಗೋರಪ್ಪ.
ಅಮ್ಮ, ಈ ಫೋಟೋದಾಗ ಅದಲ್ರಿ ಹೆಣ್ಮಗಳು, ಆ, ಈ ಹೆಣ್ಮಗಳು ನೋಡ್ರಿ ನರಿ ಎಲ್ಲಾರ ಕೂಸನ್ ಎತ್ಕೊಂಡಿದ್ಲ ನೋಡ್ರಿ ಕೈಯಾಗ.
ಹ್ಮ್ ಈಕಿ ಹ್ಞೂ ಯಪ್ಪ ನೋಡೇನ, ಅಲ್ಲೇ ನಮ್ಮ ಊರಾಗ ನಮ್ಮ ಮನೆ ಬಾಜುಕು ಒಂದು ಹುಡುಗಿ ಐತಿ. ಆ ಹುಡುಗಿ ಮನೆಗೆ ಬಂದಿದ್ಲಿಕ್ಕೆ ಒಂದು ನಾಲ್ಕು ಸಲ. ಮತ್ತು ಮೊನ್ನೆ ಆಕೆ ಆ ಹುಡುಗಿ ಹೊಟ್ಟೆಲೆ ಇತ್ತು, ಅದಕ್ಕೆ ತಲೆ ತಿರುಗಿ ಬಿದ್ದಿತ್ತಂತ ನೋಡಾಕ್ ಹೋಗಿದ್ನಿ ಅವ್ರ ಮನೆಗೆ. ಅವಾಗ ಈ ಕೂಸು ಅಲ್ಲೇ ಇತ್ತು ಕಟ್ಟಿ ಮೇಲನ. ಹ್ಮ್ ನೋಡೇ ನಮ್ಮ ಮನೆ ಬಾಜುಕನ ಯಪ್ಪ, ಕೂಸ ಐತನೋ ಅವ್ರ ಮನ್ಯಾಗನ. ಹ್ಮ್ ಈ ಹೆಣ್ಮಗಳು ಏನ್ ಕಾಣ್ಲಿಲ್ಲ, ಒಟ್ಟು ಕೂಸಿತ್ತ.
ಗೌಡ್ರ, ಹ್ಮ್ ಹಿಂಗ್ ಮಾಡೋಣ್ರಿ, ಅಜ್ಜಿ ಕೂಡನ ಇವ್ರ ಊರ್ಗ್ ಹೋಗುಣ್ರಿ, ಆ ಮನೆ ಬಾಜುಕ್ನವ್ರ ಮನಿಗ್ ಹೋಗಿ ವಿಚಾರ್ಸೋಣ್ರಿ. ಇದೇನೋ ಗದ್ಲ್ ನಡ್ದಂಗ ಐತ್ರಿ, ಆದ್ರ ಕೂಸು ಈಗ ಅಲ್ಲೇ ಐತಂತ ಅಮ್ಮಾರ್ ಹೇಳ್ತಾರು. ಇದೇ ಬಂದ್ ಅಕ್ಕಾರ ಇಲ್ಲೇ ಇತ್ತು ಬಸ್ ಸ್ಟ್ಯಾಂಡ್ ಹಾಕಿ ಕೈಯಾಗ ಅಂದ್ರು. ಆ, ನಡ್ರಿ ಅವ್ರ ಮನಿಗ್ ಹೋಗಿ ನೋಡೋಣ ನಡ್ರಿ, ಕೂಸು ಯಾಕೆ ಅಲ್ಲಿ ಹೋಗಿತ್ತು, ಆಕೆ ಯಾಕೆ ಅವ್ರ ಮನಿಗ್ ಹೋಗಿದ್ಲು, ಆ ಕೂಸು ಯಾಕೆ ಅವ್ರ ಮನ್ಯಾಗ ತಂದಿಟ್ಟಿದ್ಲು ಎಲ್ಲ ಕೇಳೋಣಂತ ನಡ್ರಿ ಹೋಗೋಣಂತ. ಅಮ್ಮಾರ, ಹ್ಮ್, ನೀವ್ ಹಿಂಗ್ ಮಾಡ್ರಿ, ನಮ್ ಜೊತಿನ ನಮ್ ಗಾಡ್ಯಾಗ ಬರ್ರಿ, ನಿಮ್ ಊರ್ಗ್ ಹೋಗೋಣಂತ, ನಿಮ್ ಮನಿಗೆ ಬಿಡ್ತೇವಂತ ನಿಮ್ಮನ್ನ, ಹಂಗ ಅವ್ರ ಮನಿ ಅಟ್ ತೋರಿಸ್ಬೇರಿ ನಮಗ.
ಯಾಕೆಪ್ಪ ಅವ್ರ ಮನೆಗೆ ಯಾಕೆ ಹೋಗ್ಬೇಕು ನೀವು?
ಅಮ್ಮಾರ, ಆ ಕೂಸ್ ಏನೈತಲ್ರಿ ಅದು ಇವ್ರದ್ರಿ, ನನ್ ಹಿಂದ್ ನಿಂತಾರಲ್ರಿ ಇವ್ರದ್ರಿ ಅದು ಕೂಸು. ಆ ಹೆಣ್ಮಗಳ ಅದನ್ನ ತುಡುಗ್ ಮಾಡ್ಕೊಂಡ್ ತಂದ ಆ, ಅಲ್ಲಿ ಕೊಟ್ಟಾಳ್ರಿ. ಕೊಟ್ಟಾಳು ಏನ್ ಆಕಿ ಇಟ್ಕೊಂಡಾಳೋ ಗೊತ್ತಿಲ್ರಿ, ಒಟ್ ತುಡುಗ್ ಮಾಡ್ಕೊಂಡ್ ಬಂದಾಳ್ರಿ ಆಕಿ. ಅದಕ್ ಅವ್ರ ಮನಿಗ್ ಹೋಗ್ಬೇಕ್ರಿ ನಾವ, ಅದಕ್ ಅವ್ರ ಮನಿ ತೋರಿಸ್ತೀರೇನ್ರಿ ಅಮ್ಮಾರ?
ತೋರಿಸ್ತೀನಿ ಕರೆಯಪ್ಪ, ಆದ್ರ ನಾ ಈಗ ಶುಗರ್ ಗುಳಿಗೆ ತಗೋಕ್ ಬಂದೇನೆ, ಬಿ ಪಿ ಶುಗರ್ದು ಇನ್ನ ತಗೊಂಡಿಲ್ಲ. ಹೆಂಗ್ ಬರ್ಲಪ್ಪ ನಾ ನಿಮ್ ಕೂಡ ತಗೊಂಡ್ ಬರ್ತಾನೆಪ್ಪ ನಾ.
ಅಮ್ಮಾರ ಬರ್ರಿ, ನಮ್ ಕಾರ್ ಗಾಡ್ಯಾಗ ಹೋಗೋಣಂತ್ರಿ. ಅದ ಕಾರ್ ಗಾಡ್ಯಾಗ ನೀವ್ ಯಾ ಅಂಗಡಿಗೆ ತರಬಂತೀರಲ್ರಿ ಅಲ್ಲಿ ತರಪ್ತಾನೆ ತಗೋರ್ ನೀವು ಆ, ಮ್, ಗುಳಿಗಿರಿ, ಆಮೇಲೆ ಹೋಗುಣಂತ್ರಿ ನಿಮ್ಮೂರಿಗೆ. ಅವ್ರ ಮನಿ ತೋರ್ಸ್ರಿ, ನೀವ್ ಏನ್ ತಗೋತೇನಂತೀರಿ ತಗೋರ್ ನಿಂತ, ನಾನ್ ನಿಂದಿರ್ತೇನ್ರಿ ನೀವು ತಗೊಳ್ ಮಟ ನಿಮ್ ಜೊತೆ, ನೀವು ಅವ್ರ ಮನಿ ತೋರ್ಸ್ರಿ. ಯಾಕಂದ್ರ ಆ ಕೂಸಿನ ಅವ್ವ ಅಂದ್ರ ನನ್ ಹೆಂಡ್ತಿ ಭಾಳ ಅಂದ್ರ ಭಾಳ ನೋವ್ನ್ಯಾಗದಾಳ್ರಿ. ಇನ್ನು ಅವಳ ಜೋಳಿ ಮಕ್ಳಾಗ್ಯಾವ್ರ ನಮಗ. ಆ ಇನ್ನೊಂದ್ ಕೂಸಿನ ಚಂದಗ ದ್ಯಾಸ್ ಕೊಟ್ಟು ನೋಡ್ಕೋವಾಳ್ರಿ ಆಕಿ. ಬರೀ ಕೂಸಿನ ವಿಚಾರದಾಗ ಐತ್ರಿ ಅದಾಳ್ರಿ ಆಕಿ, ಏನಾಗೈತೇನೋ ಅಂತ ಹೇಳಿ. ಅದಕ್ರಿ ಅಮ್ಮಾರ ಇದೊಂದು ಪುಗಾರ್ ಮಾಡ್ರಿ ಅಮ್ಮಾರ.
ಹೌದಪ್ಪ ನಡಿ, ಏನು ತಗೋದೆಪ್ಪ ನಾ, ಪಾಪ ನೀನ ಇಂಥ ನೂನೆ ಆಗದೀಯ, ಬಿ ಪಿ ಶುಗರ್ ಗುಳಿಗೆ ಅಟ್ಟ ತಗೋತಾನೆ. ನಂದು ನಡಿದಲ್ಪ ತಗೋಲಿಲ್ಲ ಅಂದ್ರ ಏನ್ ತಿಳ್ಕೊಬೇಡ. ನಡಿ ಹೋಗು ನಡಿ, ತಗೊಂಡ್ ಹೋಗು ನಡ್ರಿ ಅವ್ರ ಮನೆಗೆ ತೋರಿಸ್ತಾನೆ ನಡಿಪಾನ. ಅವಕ್ಕೇನ್ ಬಂದಿತ್ತ ಹುಚ್ಚುಮುಳುಗಳಿಗೆ ಹಡ ತಾಯಿಂದ ಹುಟ್ಟಿದ ಕಳ್ನ ದೂರ ಮಾಡಾಕ.
ನಿಮ್ಮಿಂದ ಭಾಳ ಉಪಕಾರ ಆತ್ರಿ ಅಮ್ಮಾರ, ನನ್ ಹಡದ್ ತಾಯಿ ಆಗ್ಬಿಟ್ರಿ ಇವತ್ ನಮ್ ನೀವು. ಬರ್ರಿ ಅಮ್ಮಾರ, ಹೋಗುಣ್ ಬರ್ರಿ.